ನಾವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಮನೆಯ ಮುಂದೆ ರಂಗೋಲಿ ಹಾಕುವುದು ಒಂದು ಸಂಪ್ರದಾಯ ಮಾತ್ರ ಅಲ್ಲ, ಅದು ಒಂದು ಶಕ್ತಿಯ ಸಂಕೇತ. ರಂಗೋಲಿ ಅಂದರೆ ಕೇವಲ ಬಣ್ಣಗಳಿಂದ ಮಾಡಿದ ಅಲಂಕಾರ ಅಲ್ಲ, ಅದು ಒಂದು ಶಕ್ತಿಯ ವಲಯ. ಹಳೆಯ ಕಾಲದಲ್ಲಿ, ನಮ್ಮ ಅಜ್ಜಿ ಅಮ್ಮಂದಿರ ಕಾಲದಲ್ಲಿ ಅವರು ಮನೆಯ ಮುಂದಿನ ಅಂಗಳವನ್ನು ತೊಳೆಯುತ್ತಿದ್ದರು, ಸ್ವಚ್ಛಗೊಳಿಸುತ್ತಿದ್ದರು. ಹಾಲು ಗೋಮಯ ಮಿಶ್ರಣವನ್ನು ನೀರಿನಿಂದ ತೊಳೆಯುತ್ತಿದ್ದರು. ನಂತರ ಅದೇ ನೆಲದ ಮೇಲೆ ಸುಂದರ ರಂಗೋಲಿ ಹಾಕುತ್ತಿದ್ದರು. ಅದನ್ನು ನೋಡಿದವರು ಇಲ್ಲಿಗೆ ಲಕ್ಷ್ಮಿ ಬಂದಂತಾಗಿದೆ ಅಂತ ಹೇಳುತ್ತಿದ್ದರು. ಆದರೆ ಇವತ್ತು ನಾವು ರಂಗೋಲಿಯ ನಿಜವಾದ ಅರ್ಥವನ್ನು ಮರೆತು ಬಿಟ್ಟಿದ್ದೇವೆ. ಅದು ಕೇವಲ ಅಲಂಕಾರ ಅಲ್ಲ, ಅದು ಒಂದು ಪವಿತ್ರ ಆಹ್ವಾನ. ಒಂದು ಕಾಲದಲ್ಲಿ ವೈಭವಪುರ ಅನ್ನೋ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯ ಅಂಚಿನಲ್ಲಿ ಗೌರಿ ಅನ್ನೋ ಒಬ್ಬ ಸಾತ್ವಿಕ ಹೆಂಗಸು ಇದ್ದಳು. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮನೆ ಮುಂದೆ ನೀರು ಎರಚಿ ಹಾಲಿನ ಬಣ್ಣದ ರಂಗೋಲಿ ಹಾಕುತ್ತಿರುತ್ತಿದ್ದಳು. ಅವಳ ರಂಗೋಲಿನ ನೋಡಿದ್ರೆ ದೇವತೆಗಳೇ ಬಂದು ಆಶೀರ್ವದಿಸುವಂತೆ ಕಾಣುತ್ತಿತ್ತು. ಒಂದು ದಿನ ಅಕಸ್ಮಾತ್ ಆ ಹಳ್ಳಿಗೆ ಬರೀ ಬಡತನ, ಜ್ವರ, ಹಸಿವು ಇವೆಲ್ಲ ಬಂದು ಬಿಟ್ಟವು. ಮಳೆ ಬರದೆ ಬೆಳೆ ಒಣಗಿ ಹೋದವು. ಆದ್ರೆ ವಿಚಿತ್ರವಾದದ್ದು ಏನೆಂದರೆ ಗೌರಿಯ ಮನೆ ಮಾತ್ರ ಬೆಳಕಿನಿಂದ ತುಂಬಿತ್ತು. ಅವಳ ಮನೆ ಮುಂದೆ ಹೂ ಅರಳುತ್ತಿತ್ತು, ಹಾಲು ಉಕ್ಕುತ್ತಿತ್ತು. ಅವಳ ಪತಿ ಸದಾ ಕೆಲಸ ಮಾಡಿದರೂ ಸದಾ ಹರ್ಷದಿಂದಿರುತ್ತಿದ್ದ. ಹಳ್ಳಿಯ ಜನ ಆಶ್ಚರ್ಯಪಟ್ಟರು. ಗೌರಿ, ನಿನ್ನ ಮನೆಗೆ ಇಷ್ಟು ಐಶ್ವರ್ಯ ಹೇಗೆ? ಅವಳು ಶಾಂತವಾಗಿ ಹೇಳಿದಳು, ನಾನು ಪ್ರತಿ ಬೆಳಿಗ್ಗೆ ರಂಗೋಲಿ ಹಾಕುವ ಮೊದಲು ಲಕ್ಷ್ಮೀ ದೇವಿಯ ನಾಮವನ್ನು ಉಚ್ಚರಿಸುತ್ತೇನೆ. ನನ್ನ ಹೃದಯದಿಂದ ದೇವಿಯನ್ನು ಪ್ರಾರ್ಥಿಸುತ್ತೇನೆ. ನಾನು ಹಾಕುವ ಬಣ್ಣಗಳು ಬಣ್ಣಗಳಲ್ಲ, ಅವು ನನ್ನ ಭಕ್ತಿ. ಒಂದು ರಾತ್ರಿ ಗೌರಿ ರಂಗೋಲಿ ಹಾಕಿ ದೇವರ ಮುಂದೆ ಕುಳಿತಿದ್ದಳು. ಆಗ ಒಂದು ಚುಕ್ಕಿಯ ಬೆಳಕು ಅವಳ ಅಂಗಳಕ್ಕೆ ಬಂದು ನಿಂತಿತು. ಆ ಬೆಳಕು ನಿಧಾನವಾಗಿ ದೇವಿಯ ಲಕ್ಷ್ಮಿ ರೂಪಕ್ಕೆ ಪರಿವರ್ತಿತವಾಯಿತು. ದೇವಿ ಹೇಳಿದಳು, ಮಗು ಗೌರಿ, ನಿನ್ನ ಮನಸ್ಸು ಶುದ್ಧ. ನಿನ್ನ ಕೈಯಿಂದ ಬೀಳುವ ಪ್ರತಿಯೊಂದು ರಂಗೋಲಿ ಕಣವು ನನ್ನ ಪಾದಗಳ ಮಾರ್ಗ. ನೀನು ನನ್ನನ್ನು ಪ್ರತಿದಿನ ಆಹ್ವಾನಿಸುತ್ತಿರುವೆ, ಆದ್ದರಿಂದ ನಾನು ನಿನ್ನ ಮನೆಗೆ ಬಂದಿದ್ದೇನೆ. ಗೌರಿ ಭಕ್ತಿಯಿಂದ ತಲೆಬಾಗಿದಳು. ದೇವಿ ಅವಳಿಗೆ ಆಶೀರ್ವದಿಸಿ ಹೇಳಿದಳು, ಈ ಹಳ್ಳಿಯೆಲ್ಲ ನಿನ್ನ ರಂಗೋಲಿಯಿಂದ ಆಶೀರ್ವದಿತವಾಗಲಿ. ನಿನ್ನ ಮನೆ ಮುಂದೆ ಬರುವವರು ಎಲ್ಲರೂ ಸಕಾರಾತ್ಮಕ ಶಕ್ತಿಯನ್ನು ಅನುಭವಿಸಲಿ.
ಅಂದು ರಾತ್ರಿ ದೇವಿ ಮಾಯವಾದಳು. ಆದರೆ ಅವಳ ಸುವಾಸನೆ, ಅವಳ ಬೆಳಕು ಆ ಮನೆಯಲ್ಲೇ ಉಳಿಯಿತು. ಆ ದಿನದಿಂದ ವೈಭವೀಪುರದ ಜನರೆಲ್ಲ ಪ್ರತಿ ಬೆಳಿಗ್ಗೆ ರಂಗೋಲಿ ಹಾಕಲು ಪ್ರಾರಂಭಿಸಿದರು. ಹಳ್ಳಿಯ ವಾತಾವರಣವೇ ಬದಲಾಗಿದೆ. ಎಲ್ಲರೂ ಸಂತೋಷದಿಂದ, ಶಾಂತಿಯಿಂದ, ಐಶ್ವರ್ಯದಿಂದ ಬದುಕಲು ಆರಂಭಿಸಿದರು. ರಂಗೋಲಿ ಒಂದು ಧ್ಯಾನ, ಅದು ಒಂದು ಪೂಜೆ. ನೀವು ಬಣ್ಣಗಳಿಂದ ಬರೆದರೂ ಅದು ನಿಮ್ಮ ಮನಸ್ಸಿನ ಶುದ್ಧತೆಯ ಚಿತ್ರ. ಲಕ್ಷ್ಮೀ ದೇವಿಯ ಶುದ್ಧತೆ, ಸೌಂದರ್ಯ, ಸಮತೋಲನವನ್ನು ಇಷ್ಟಪಡುತ್ತಾಳೆ. ಆದ್ದರಿಂದ ನೀವು ರಂಗೋಲಿ ಹಾಕುವಾಗ ಮನಸ್ಸು ಶಾಂತವಾಗಿರಲಿ. ಜಗಳದ ಮಾತು ಬೇಡ, ಧೂಳಿನಿಂದಲೂ ಪ್ರಾರಂಭಿಸಬೇಡಿ. ದೇವಿಯ ನಾಮ ಉಚ್ಚರಿಸಿ ಪ್ರಾರಂಭಿಸಿ. ಇಂದಿಗೂ ಹೇಳುತ್ತಾರೆ, ಮನೆಯ ಮುಂದೆ ರಂಗೋಲಿ ಹಾಕಿದ ಮನೆಗೆ ದುಷ್ಟಶಕ್ತಿ ಪ್ರವೇಶಿಸಲಾರದು. ರಂಗೋಲಿ ಅಂದರೆ ಭೂಮಿಗೆ ಬಣ್ಣದ ಆಹಾರ. ಅದು ನಕಾರಾತ್ಮಕ ಶಕ್ತಿಗೆ ಇಲ್ಲಿ ಬೆಳಕು ಇದೆ, ಹಿಂದಿರುಗು ಅನ್ನುವ ಎಚ್ಚರಿಕೆ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ನೀವು ಮನೆ ಅಂಗಳಕ್ಕೆ ಬಣ್ಣದ ಸೌಂದರ್ಯ ತುಂಬಿ ಹಾಕಿದರೆ ಅದು ನಿಮ್ಮ ಮನಸ್ಸಿಗೂ ಕುಟುಂಬಕ್ಕೂ ದೇವಿಗೂ ಸಂತೋಷ ಕೊಡುತ್ತದೆ. ಅಂಗಳದ ರಂಗೋಲಿ ಕಣ್ಣಿಗೆ ಬಣ್ಣ ಕೊಡುವುದಲ್ಲ, ಮನಸ್ಸಿಗೆ ಶಾಂತಿ ನೀಡುತ್ತದೆ. ಲಕ್ಷ್ಮೀ ದೇವಿ ಬರುವ ದಾರಿಯನ್ನು ಸುಗಮಗೊಳಿಸುತ್ತದೆ. ಆದರೆ ಈ ರೀತಿ ರಂಗೋಲಿ ಹಾಕುವಾಗ ನಾವು ಕೆಲ ತಪ್ಪುಗಳನ್ನು ಮಾಡಬಾರದು. ಮೊದಲನೆಯದಾಗಿ, ರಂಗೋಲಿಯನ್ನ ಬೆಳಗಿನ ಜಾವದಲ್ಲೇ ಹಾಕಬೇಕು ವಿನಃ ನಿಮಗೆ ಸಮಯ ಸಿಕ್ಕಾಗ ಹಾಕುವುದಲ್ಲ. ಎರಡನೆಯದಾಗಿ, ನಿಮ್ಮ ಪತಿ, ತಂದೆ ಅಥವಾ ಅಣ್ಣ ತಮ್ಮ ಯಾರಾದರೂ ಕೆಲಸಕ್ಕೆ ಹೋಗುವ ಮುನ್ನವೇ ರಂಗೋಲಿ ಹಾಕಬೇಕು. ಅವರು ಕೆಲಸಕ್ಕೆ ಹೋದ ಬಳಿಕ ರಂಗೋಲಿ ಹಾಕಿದರೆ ಅದರಿಂದ ಅವರಿಗೇನು ಪ್ರಯೋಜನವಾಗುವುದಿಲ್ಲ. ಅವರ ಕೆಲಸಕ್ಕೆ ಹೋಗುವ ಮುಂಚೆಯೇ ರಂಗೋಲಿ ಹಾಕಿದರೆ ಅವರ ಕೆಲಸ ಉತ್ತಮವಾಗಿ ಆಗುತ್ತದೆ. ಅಲ್ಲದೆ ಅವರ ವೃತ್ತಿ ಜೀವನ ಉತ್ತಮವಾಗಿರುತ್ತದೆ. ಮೂರನೆಯದಾಗಿ, ಬರೀ ಅಂಗಳಕ್ಕಷ್ಟೇ ಅಲ್ಲ, ಹೊಚ್ಚಲಿಗೆ, ದೇವರ ಮುಂದೆ, ತುಳಸಿ ಕಟ್ಟೆಯ ಎದುರಿಗೂ ರಂಗೋಲಿ ಹಾಕಬೇಕು. ಯಾಕೆಂದರೆ ಈ 4 ಸ್ಥಳಗಳು ಲಕ್ಷ್ಮೀ ದೇವಿಗೆ ಸೇರಿದ ಪವಿತ್ರ ಸ್ಥಳಗಳಾಗಿವೆ. ಹಾಗಾಗಿ ಈ ಸ್ಥಳವನ್ನು ಸ್ವಚ್ಛವಾಗಿ ರಂಗೋಲಿಯಿಂದ ಅಲಂಕರಿಸಿ ಇಡಬೇಕು. ಮನೆ ಮುಂದೆ ರಂಗೋಲಿ ಹಾಕುವ ಮಹತ್ವವನ್ನು ತಿಳಿಯಿರಿ. ಅದು ಕೇವಲ ಸಂಪ್ರದಾಯವಲ್ಲ, ಅದು ನಿಮ್ಮ ಜೀವನದ ಶಕ್ತಿಯ ಭಾಗ. ನೀವು ರಂಗೋಲಿ ಹಾಕಿದರೆ ದೇವಿ ಲಕ್ಷ್ಮಿ ನಿಮ್ಮ ಮನೆಗೆ ನಿತ್ಯವಾಸ ಮಾಡುತ್ತಾಳೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.